Welcome back to my channel. ಇವತ್ತು ಇಪ್ಪತ್ನಾಲ್ಕನೇ ತಾರೀಕು ಮಂಗಳವಾರ. ನಿನ್ನೆ ಒಂದು ಧಾರವಾಡ ಲೋಕಲ್ ಹೋಗಿ ಬಂದೇನಿ. ಇನ್ನೂ ಏನು ಲೋಡಿಂಗ್ ಫೋನ್ ಮಾಡಿಲ್ಲ. ಒಂಬತ್ತನೇ ಪಾಳಿ ಐತಿ. ಮತ್ತು ಈಗ ಕಂಪ್ನಿಗೆ ಹೊಂಟೆ ನೋಡ್ರಿ. ಬರ್ರಿ ಹೋಗೋಣ ಕಂಪ್ನಿಗೆ, ನೋಡೋಣ ಇವತ್ತರ ಲೋಡ್ ಆಕತಿ ಏನಿಲ್ಲ ಅಂತಂತ ಹೇಳಿ. ಬರ್ರಿ ಹೋಗೋಣ ಕಂಪ್ನಿ ಕಡೆ. ಕಂಪ್ನಿಗಂತೂ ಬಂದೇನಿ, ಇನ್ನೂ ಏನೂ ಲೋಡಿಂಗ್ ಬಂದಿಲ್ಲ. ಹಾಂ ಹಾಂ ಕೊಪ್ಪಳ ಹೋದ. ಕಂಪ್ನಿಗಂತೂ ಬಂದೇನಿ, ಇನ್ನೂ ಏನೂ ಲೋಡಿಂಗ್ ಬಂದಿಲ್ಲ. ಕಂಪ್ನಿ ಗಾಡಿ ಹೋಗೈತಿ ಲೋಡಿಂಗ್ ಮಾಡ್ಕೊಂಡು.
ಬಂದ್ರೆ ಮಾಡ್ತೇವಿ, ಬರ್ಲಿಲ್ಲ ರೊಕ್ಕ.
ಇಷ್ಟು ಕೊಂಡ ಗಾಡಿ ಅದಾವು, ಇನ್ನೂ ಜಗ್ಗಿ ಗಾಡಿ ಅದಾವು. ಗಾಡಿ ನೋಡ್ರಿ, ಗಾಡಿ ಜಗ್ಗಿ ಅದಾವು. ಎಲ್ಲಿ ಅದಾವು ಗಾಡಿ, ಅಲ್ಲಿ ಅದಾವು, ಎಲ್ಲ ಕಡೆ ಅದಾವು ಗಾಡಿ. ನಮ್ದು ಒಂಬತ್ತನೇ ಪಾಳಿ, ಇನ್ನೂ ಏನು ಲೋಡಿಂಗ್ ಬಂದಿಲ್ಲ. ಕಂಪ್ನಿ ಗಾಡಿ ಅದ ಲೋಡ್ ಮಾಡಿ ಕಳ್ಸಿರೋದು ಕೊಪ್ಪಳಕ್ಕೆ ಹೋಗುತ್ತೆ. ಅದು ವಿಡಿಯೋ ಮಾಡೋಕ್ಕಾಗಿಲ್ಲ. ನೋಡೋಣ, ಒಂದು ಗಂಟೆಗೆ ಟೈಮು. ಏನಾರು ಲೋಡಿಂಗ್ ಬಂದ್ರೆ ಮಾಡೋಣ ಇವತ್ತು.
ನಿನ್ನ ಮಗಂದು ನಿನ್ನ ಮಗಂದು ಚಾಲೂ ಆಗೋಕ್ಕಿಂತ ನಾವು ಇರ್ತೇವೆ, ಸಾಯ್ತೇವೆ.
ಏನಿಲ್ಲ, ನಾವು ಹಂಗೇನಿಲ್ಲ.
ಹಾಂ
ನೀವು ಒಮ್ಮೆ ಪಾರ್ಟಿ ಕೊಟ್ಟಿದ್ದೆ.
ಹ್ಞೂ, ಮೊನ್ನೆ ಐನೂರು ರೂಪಾಯಿ ಕೊಟ್ಟಿವಲ್ಲ ಓಪ.
ಈಗ ಐದ್ನೂರು ಕೊಡಲ್ಲ, ನಾ ಏಳ್ನೂರು
ಹ್ಞೂ
ಮೊನ್ನೆ
ಕೊಡ್ತೇನಿ.
ಹ್ಞೂ ಹ್ಞೂ ಏ ಮತ್ತೆ ಅಡುಗೆ ಮುಂಚೆ
ಮೊನ್ನೆ ಅಂದ್ರೆ ಐತಾರ ದಿನ ಸುಟ್ಟಿ ಚಾಲು ಐತಿ.
ನೀ ಎಷ್ಟು ಕೊಡ್ತೀಯ?
ಅವಾಗ
ನಾನು ಸಾವಿರ ಆ ಏಳ್ನೂರು ಕೊಟ್ರು ಮತ್ತೆ.
ಸಾವಿರ.
ಏಳ್ನೂರು ಕೊಟ್ಟೆ ನಾನು, ಒಂದು ಇದು ಕೊಡು ನನಗೆ.
ಹಾಂ, ಏನು ಕೊಡ್ಲಿ?
ಏನ್ ಕೊಡಬೇಕು?
ಇಲ್ಲ.
ಕಿಸ? ಹಾಂ, ಕೊಡ ಏಳ್ನೂರ.
ಕೊಡ.
ಕೊಡ ಕೊಡ ಮೈನು ಬೈ, ಒಂದು ಕಿಸ್ ಕೊಡ ಹಂಗ.
ಏಳ್ನೂರ. ಹಾಂ, ಕೊಡ ಏಳ್ನೂರು ಕೊಡ. ಹೌದಿಲ್ಲ, ಏಳ್ನೂರು ರೂಪಾಯಿ ಇಸ್ಕೋಬೇಕೀಗ.
ಏಳ್ನೂರು ರೂಪಾಯಿ ಕೊಡ, ಒಂದು ಕೊಡ.
ಹಾಂ,
ಏ ಬೇಡಪ್ಪ,
ಏಳ್ನೂರ.
ನಾ ಒಂದ್ ನೂರು ಕೊಡ್ತೇನೆ.
ಹಾಂ, ಏಳ್ನೂರು ಕೊಡ, ಕೊಡ ಜಲ್ದಿ.
ಏ ಬ್ಯಾಡ ಬೇಡ.
ಮುಂದೆ ಹೋಗ.
ಏಳ್ನೂರು ರೂಪಾಯಿಗೆ ಒಂದು ಕಿಸ್ ಕೊಡ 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 ಮೈನು ಬೈ, ಬಿಡುವ ಕೊಡ.
ನಾ ಸಾಪಿ ಇಟ್ಟು ಮಕ್ಕಳ.
ಬೇಡ.
ಆ ತಗೊಂಡು ಇಡುವೆ.
ಬಾ, ಟಿಕೆಟ್ ಕೊಟ್ಟಾರೆ, ಕಿಸ್ ಕೊಡ ಬಾಯ್.
ಏಳ್ನೂರು ತೆಗಿ ಅಂದ್ರೆ ಏಳ್ನೂರ.
ಬಾರ ಮೈನು ಬೈ, ಹೋಗ. ಟೈಮ್ ನಾಲ್ಕು ಗಂಟೆ ಆತು. ಈಗ ಒಂದು ಲೋಡಿಂಗ್ ಬಂದೈತೆ, ಅದು ಮುತ್ಯಾನ ಗಾಡಿ. ನೋಡೋಣ ಬರ್ರಿ, ಎಲ್ಲಿಗೆ ಹಚ್ಚಾನ ಏನ ನನಗೂ ಗೊತ್ತಿಲ್ಲ. ನಾನು ಗಾಡ್ಯಾಗ ಕುಂತಿದ್ದೆ, ಹಚ್ಚಾನ ಆತು ಗಾಡಿ. ಈಗ ಬಂದಂದ ಅದಕ್ಕೆ ಹೊಂಟೇನಿ. ಈಗ ಎಲ್ಲಿಗೆ ಹಚ್ಚಾನ ನೋಡೋಣ. ಮತ್ತೆ ಹಚ್ಚಾನ ಗಾಡಿ ಎಲ್ಲಿಗಂತೇಳಿ ಕೇಳೋಣ ಅನ್ನ. ಈಗ ಹೋಗಿ ಎರಡು ಪಾಯಿಂಟ್ ಅಂದಾರಂತೆ, ನೋಡೋಣ ಕೇಳೋಣ. ಮತ್ತೆ
ಹ್ಮ್
ಎಲ್ಲಿಗೆ?
ವಿಜಯಪುರ, ವಿಜಯಪುರ.
ಹಾಂ, ಬಿಜಾಪುರ ಎರಡು ಪಾಯಿಂಟಾ?
ಹ್ಮ್
ಲೈಲ್ಯಾಂಡ?
ಹ್ಮ್
ಎಲ್ಲಿ ಹೋದ್ರಿ ಇವ್ರು ರಂಜಾನ್ ಸಾಬರ್?
ಅಲ್ಲ.
ಹೌದಾ, ಆಯ್ತು.
ರಾತ್ರಿ ಹತ್ತಕ್ಕೆ ಕೊಲ್ಲಿ ಕೇಳಾರಿಲ್ಲ, ರಾತ್ರಿ ಹನ್ನೆರಡಕ್ಕೆ ಕೊಲ್ಲಿ ಕೇಳಾರಿಲ್ಲ.
ಕೇಳೋರಿಲ್ಲ. ಬಾ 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 ಬಾ.
ತಗೋ ನಾವು ಬಂತು ನೋಡಿ ಇದೊಂದು.
ಮತ್ತೆ ಎರಡು ಪಾಯಿಂಟ್ ಆಯ್ತಲ್ಲ ಇದು. ಹೋಲ್ ಬಿಡು ಮಾರ, ಬಡ ಬಡ ಹೋಲ್.
ಮಾಡ್ರಿ ಯಾರು ಬೇಡ.
ನಾಯಿ ಬೇಕದು, ನಾವು ಹಂಗಲ್ಲ, ನಮ್ದು ಹಂಗಲ್ಲ.
ಹ್ಞೂ ಹಂಗಲ್ಲ, ಆಗ ಮದುವೆ ಆಗ ಗೊತ್ತಾಕೈತಿ ಆಮ್ಯಾಗ.
ಇಲ್ಲಿ ನೋಡಲ್ಲಿ ಸೋರಾಕ ಆ ಗುಡಲ್ ಅಂತವ್ರೆ ಇನ್ನೂ ಐದು ವರ್ಷ ಬಿಟ್ಟಾರ.
ಹಾಂ ಹಂಗಲ್ಲಂತ್ರೆ. ಹಾಂ ಆತು, ಇನ್ನೂ ಐದು ವರ್ಷ ಆತು ಆತು ಆತು. ನೋಡೋಣ ನೋಡೋಣ ಮದುವೆ ಆಗ್ಲಾರ್ದಾರ.
ಈಗ ಅಲ್ಲಿ ಮಟ ನಮ್ದು ನೋಡಿ, ನಮ್ದು ಏನು ನಂಬ್ತೀರಿ?
ಹ್ಞೂ
ಹೋಗಿ ಮಟನ್ ತಿಂದ ಮಾವ, ಮಟನ್ ತಿಂದ ಬಡಗ ತಿಂದ ಬಂದು ಬಿಡ್ತಾನೆ ಹೋದ.
ಹಾಂ ಹಾಂ
ಅದು ಎಲ್ಲ
ಹಜರತಲ್ಲಿನ. ಹಾಂ ಆತ.
ಹಾಂ ಗಾಡಿ ಕೊಡೋಣ, ಬೈಕ್ ಕೊಡೋಣ.
ನಿಮ್ಗೆ ಹೇಳಕತ್ತಿದ್ದಿಲ್ಲ ಬೈಕ್ ಮಾರಿ ಇವ್ರು
ಬೈಕ್ ಇಲ್ಲ ನಮ್ದು, ಬೈಕ್ ಮರೆ ಮತ್ತೆ ನೀ ಹೆಂಗೆ ಬರ್ತೀಯ? ಯಾರು ಗಾಡಿ ಇರ್ತಾವಲ್ಲ ಅವ್ರ ಗಾಡಿ ಮೇಲೆ ಬರ್ತಾನೆ.
ಮೂರು ಮಂದಿ ಅದಾರ ಆಜು ಬಾಜು ಮನ್ಯಾರ.
ಎರಡು ಬದಿ ಮಾಡ್ಕೊಂತ
ಒಲೆ ಮತ್ತೆ ಇನ್ನೂ ಕತ್ತಿ ಅಲ್ಲ ನೋಡವ. ಇವ್ರು ಬೈಕ್ ಹೇಳಕತ್ತಾನ.
ಮತ್ತೆ
ಒಂದ ಮಾತಂದ್ರ ಅವಂಗ ಬೈಕ್ ಮಾರಿ.
ಬರ್ಬೇಕ.
ಹಲೋ ಮತ್ತೆ
ರಾತ್ರಿ ಹತ್ತುವರೆ ಹನ್ನೊಂದಕ್ಕೆ ಲೋಡ್ ಅದನ್ನ ಡೌಟ್ ಐತಿ ನನಗೂ ಅದ.
ಮನೆ ಈ ಈ ಕರ್ಕೊಂಡೋಗ
ಹೋಗ್ಬಂದು ಒಟ್ಟೆ
ಹೋಗಿ ಬಂದೆ.
ಒಂದು ಕೆ ಜಿ ಅಡಿಕೆ ಕೊಡ್ಸ, ಒಂದು ನೂರು ಇಲ್ಲಿ ಕೊಡ್ಸ. ಹೊಳೆ ಬರೋಡಿಗೆ ಅಂದ್ರೆ ಹೇರ್ ಬಿಡ್ತಾನ.
ಹಂಗೆ ಗಾಡಿ ತುಂಬ
ಹಾಂ ಹೌದ.
ಪಟ್ಕೋ, ಏನಿಲ್ಲ ನೋಡಿ.
ಏನಿಲ್ಲ ನನಗೆ ಒಳ್ಳೆ.
ಹ್ಞೂ ಹಗ್ಗ ತರೋಗು ಬುಡ್ಡ, ಹಗ್ಗ ತರೋಗು.
ಮಿಸ್ತ್ರಿ ಅವ್ರು ಏನೋ ಮಾಡಾಕಂತ್ರ, ಯೂಟ್ಯೂಬ್ ಮಿಸ್ತ್ರಿ ಅವ್ರ.
ಹೆಂಗದೈತಿ ಮೈಗೆ?
ಗೊತ್ತಾಕೊತಿಲ್ಲ.
ಇವತ್ತು ಐತಿ ಶ್ರೀಕಾಂತಂದು,
ಹ್ಞೂ
ಮಾವ ಊಟ ಮಾಡತ್ತಾನ ಬಾರ ಅಣ್ಣ.
ಯಾಕೆ
ಶ್ರೀಕಾಂತಂದು ಐತಿ
ಹಾಂ, ಇವತ್ತಿಲ್ಲ ಅಂದ್ರೆ ಮನೇಲಿ ಕೈ ಕೊಟ್ಟೋಗಿ.
ಇವತ್ತು ಐತಿ ನಿಂದು.
ಹಾಂ,
ಗಾಡಿ ಆ ಕಡೆ ಹಚ್ಚ ಬಾ ಮತ್ತೆ. ಎಷ್ಟನೇ ಪಾಳೆ ಉಳಿತಪ್ಪ ನಮ್ದು? ಎಂಟನೇ ಪಾಳೆನೆ.
ಎಂಟನೇದು ಒಂಬತ್ತನೇದು ಅನ್ಕೊಂತ ಇಟ್ಟು ಕುಂತ್ಬಿಡು.
ಮೈನು ಬೈದೊಂದು ಗಾಡಿ ಲೋಡ್ ಆಗೈತಿ, ಟಾಟಾ A C, Davanagere Jagalur load ಆಗೈತಿ ಇದು ಗಾಡಿ. ನಮ್ದು ಏಳನೇ ಪಾಳೆ ಉಳೀತು. ಒಂದನೇ ಪಾಳೆ ಮಾಬು ಸಾಬ್ನಪ್ಪ ನೀನೇ? ಮಾಬು ಸಾಬ್ ನಮ್ಮದು.
ಈ ಕಡೆ ನಿನ್ನೋಟ ಅಂದ್ರೆ ಮುಸ್ತೈತಿ ಅವಂಗ ಕಿಡಿಕೆ.
ಹಾಂ, ಅಲ್ಲೇ ಹಚ್ಬಿಡು ಸಾಕು. ನೀ ಎದಕ್ಕೆ ಒಳಗೆ ಹೋಗ್ಬೇಕು ಅದ್ರಾಗ?
ಮುಂದ್ ಬರ್ಲಿಲ್ಲ.
ಏ ಮೈನು ಬೈ ಗಾಡಿಗೆ ಹಗ್ಗ ಅಂತೂ ಹಾಕಿದ್ವಿ ಪೂರಾ. ಈಗ ಏಳನೇ ಪಾಳೆ ನಮ್ದು. ನಿಂದು ಎಷ್ಟನೇ ಪಾಳೆ
ಮೂರೇ ಪಾಳೆ ಉಳ್ದೈತಿ. ಈಗ ಅಂಕರಿ ಕೈ ಮನಿ ಕಡೆ ಹೊಂಟಾನ.
ಐತಿ?
ಇವತ್ತಂಕ ರಾತ್ರಿ ವ್ಯವಸ್ಥೆ ಐತಿ ನೂರು.
ಬರ್ಪ ಹೋಗುನು.
ಕರ್ಕೊಂಡು ಎಲ್ಲಾರನು ಕರ್ಕೊಂಡು ಹೋಗೋಣ.
ಎಲ್ಲಾರು ಬರ್ಬೇಕು ನೀವು, ಎಲ್ಲಾರು ಬಂದ್ರ ಚಲೋ. ಏಳನೇ ಪಾಳೆ ಅಂತೂ ಉಳೀತೆ.
ಬೆಳಗ್ಗೆ ಎದ್ದ ಮೈನು ಗೆದ್ದ ಅವ್ರ ಮಾವ ಆರ್ಡರ್ ಕೊಡ್ಬೇಕು. ಏನು ಅಡಿಗಾಡಿಸಿಲ್ಲ ಕರ್ಕೊಂಡು ಹೋಗ್ಬಿಡ.
ಇವತ್ತು ಗಾಡಿ ಲೋಡಿಂಗ್ ಆಗಲಿಲ್ಲ, ಏಳನೇ ಪಾಳೆ ಉಳೀತೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಮತ್ತು ನಾಳೆ ನಾಳೆ ಲಾಗ್ನಾಗ ಸಿಗೋಣಂತ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.